ನಮಸ್ಕಾರ ನನ್ನೆಲ್ಲ ಪ್ರೀತಿಯ ಶಿಕ್ಷಕಾಂಕ್ಷಿ ಅಭ್ಯರ್ಥಿಗಳೇ, ಆತ್ಮೀಯರೇ, ನಿನ್ನೆ ದಿನ ನಾವು ಅಧ್ಯಾಯ 14 ವಿಜಯನಗರ ಸಾಮ್ರಾಜ್ಯ ಮತ್ತು ಬಹುಮನಿ ಸುಲ್ತಾನರ ಬಗ್ಗೆ ತಿಳ್ಕೊಂಡ್ವಿ. ಇವತ್ತಿನ ದಿನ 6ನೇ ತರಗತಿಯ ಭಾಗ 2 ಪುಸ್ತಕದ ಅಧ್ಯಾಯ 15 ಮೊಘಲರು ಮತ್ತು ಮರಾಠರ ಬಗ್ಗೆ ತಿಳ್ಕೊಳ್ತಾ ಹೋಗ್ತೀವಿ. ನಿಮಗೆಲ್ಲ ಗೊತ್ತಿರೋ ಹಾಗೆಯೇ 1526ರೊಳಗೆ ಬಾಬರ್ ದಿಲ್ಲಿ ಸುಲ್ತಾನ್ ಆಳ್ವಿಕೆಯನ್ನು ಕೊನೆಗೊಳಿಸ್ತಾನ. ಅದು 1526ರೊಳಗೆ ಒಂದನೇ ಪಾನಿಪತ್ ಕದನ ನಡೀತದೆ, ಇಬ್ರಾಹಿಂ ಲೋಧಿ ಮತ್ತು ಬಾಬರ್ ನಡುವೆ. ಮೊಘಲ್ ಮನೆತನದ ಸ್ಥಾಪಕ ಅಂತ ಹೇಳ್ತೀವಿ. ಬಾಬರ್ ಈತನು ಮಂಗೋಲಿಯಾ ಸಂತತಿಯವನು. ಮೊಘಲ್ ಪದದ ಅರ್ಥ ಮಂಗೋಲ್ ಅಂತ ಅರ್ಥ ಹೇಳ್ದಂಗೆ. ಇನ್ನು ಭಾರತಕ್ಕೆ ಮೊದಲ ಬಾರಿಗೆ ಗುಲಾಬಿಯನ್ನು ಪರಿಚಯಿಸಿದವರು ಯಾರು? ಬಾಬರ್ ಅಂತ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಬಾಬರ್ ನಂತರ ಅವನ ಮಗ ಹುಮಾಯೂನ್ ಪಟ್ಟವನ್ನು ಏರ್ತಾನ. ಹುಮಾಯೂನ್ ಬಗ್ಗೆ ತಿಳ್ಕೊಳ್ಳೋದಾದರೆ ಆರಂಭದೊಳಗೆ ಅಫ್ಘಾನ್ ಸರ್ದಾರನಾದ ಶೇರ್ ಶಾ ಸೂರಿಯಿಂದ ಆತ ಪರಾಜಯಗೊಳ್ತಾನ. ತದನಂತರ ರಾಜ್ಯವನ್ನು ಕಳೆದುಕೊಂಡು ಪರ್ಷಿಯಾಕ್ಕೆ ಪಲಾಯನ ಮಾಡ್ತಾನೆ. ಮತ್ತು ಬಂದು ಅವನ ಮಗ ಅಕ್ಬರನ್ನು ಪ್ರಾರಂಭ ಮಾಡ್ತಾನೆ. ಇನ್ನು ಅಕ್ಬರ್ ಹುಮಾಯೂನನ ಮಗ ಆಗಿರ್ತಾನೆ. ಮೇವಾಡದ ರಾಣಾ ಪ್ರತಾಪ್ ಸಿಂಹನು ಅಕ್ಬರನಿಗೆ ಎಳ್ಳಷ್ಟು ಮಣಿಲಿಲ್ಲ. ಹೀಗಾಗಿ ಹಳದಿಘಾತ್ ಕದನ ಏನಾಗ್ತದ, ರಾಜಸ್ಥಾನದೊಳಗೆ ರಾಣಾ ಪ್ರತಾಪ್ ಮತ್ತು ಅಕ್ಬರ್ ನಡುವೆ ಭೀಕರವಾದ ಕದನ ನಡೀತದ. ಇದರೊಳಗೆ ಅಕ್ಬರ್ ಗೆಲ್ತಾನ. ಇನ್ನು ಅಕ್ಬರ್ ಮತ್ತು ರಾಣಾ ಪ್ರತಾಪ್ ಏನು ಮಾಡ್ತಾರೆ, ಏನು ಯುದ್ಧ ಆಡ್ತಾರಲ್ಲ, ಪ್ರತಾಪ್ ಸಿಂಹ ಸೋಲ್ತಾನ. ರಾಣಾ ಪ್ರತಾಪ್ ಸಿಂಹನ ಕುದುರೆ ಹೆಸರು ಚೇತಕ. ಅಕ್ಬರ್ನ ಪ್ರಮುಖ ಸಾಧನೆ ನೋಡೋದಾದರೆ ಹಿಂದೂಗಳ ಮೇಲೆ ವಿಧಿಸಿದ್ದ ಜಸಿಯಾ ತೆರಿಗೆಯನ್ನು, ತೆಲೆಗಂದಾಯವನ್ನು ಮತ್ತು ಯಾತ್ರಾ ತೆರಿಗೆಯನ್ನು ರದ್ದು ಮಾಡ್ತಾನೆ. ಅಕ್ಬರ್ ಗೋಹತ್ಯೆಯನ್ನು, ಸತಿ ಪದ್ಧತಿಯನ್ನು ತಡೆ ಹಿಡಿತಾನೆ. ಭೂ ಕಂದಾಯ ಪದ್ಧತಿಯನ್ನು ಅವನ ಮಂತ್ರಿಯಾದ ರಾಜ ತೋದರಮಲ್ಲ ಏನು ಮಾಡ್ತಾನೆ, ಭೂ ಕಂದಾಯವನ್ನು ನೇಮಕ ಮಾಡ್ತಾನೆ. ಅಕ್ಬರ್ ಹೊಸ ರಾಜಧಾನಿ ಫತೇಪುರ್ ಸಿಕ್ರಿ ಒಳಗೆ ಇಬಾದತ್ ಖಾನ್ ಎಂಬ ಪ್ರಾರ್ಥನಾ ಮಂದಿರವನ್ನು ಕಟ್ಟಿಸ್ತಾನೆ. ಅಕ್ಬರ್ ತನ್ನದೇ ಆದಂಥ ದಿನ್ ಇಲಾಹಿ ಎಂಬ ಹೊಸ ಪಂಥವನ್ನು ಸ್ಥಾಪನೆ ಮಾಡ್ತಾನೆ. ಫೈಜಿ, ಅಬ್ದುಲ್ ಫಜಲ್, ಬಿರ್ಬಲ್ ಅಕ್ಬರ್ನ ಆಸ್ಥಾನದ ಪ್ರಮುಖ ಅಗ್ರಗಣ್ಯ ಕವಿಗಳಾಗಿದ್ದರು. ಇನ್ನು ಅಮರ್ ಸಂಗೀತಗಾರ ತಾನ್ಸೇನ್ ಕೂಡ ಆಸ್ಥಾನದೊಳಗೆ, ಅಂದ್ರೆ ಅಕ್ಬರ್ನ ಆಸ್ಥಾನದೊಳಗೆ ಇದ್ದರು. ಅಕ್ಬರ್ ನಂತರ ಜಹಾಂಗೀರ್ ಶಹಜಾನ್ ಪಟ್ಟಕ್ಕೆ ಬಂದನು. ಇನ್ನು ಶಹಜಾನ್ ಆಗ್ರಾದೊಳಗೆ ಖ್ಯಾತ ತಾಜ್ ಮಹಲನ್ನು ಕಟ್ಟಿಸ್ತಾನ, ಇದು ನಿಮಗೆಲ್ಲ ಗೊತ್ತಿದೆ. ಶಹಜಾನನು ದೆಹಲಿಯೊಳಗೆ ಬೃಹತ್ ಕೆಂಪುಕೋಟೆಯನ್ನು, ಭವ್ಯ ಅರಮನೆಗಳನ್ನು ನಿರ್ಮಾಣ ಮಾಡಿದಂಥ ಕೀರ್ತಿ ಶಹಜಾನ್ಗೆ ಸಲ್ತದ. ಔರಂಗಜೇಬ್ ಶಹಜಾನನ ಮಗ ಆಗಿರ್ತಾನ. ಔರಂಗಜೇಬ್ ಕೊನೆಯ ಮೊಘಲ ಸಾಮ್ರಾಟ ಆಗ್ತಾನ, ಇದು ನಿಮ್ಗೆ ಗೊತ್ತಿರಬೇಕು. ಇನ್ನು ಔರಂಗಜೇಬನು ಮದ್ಯಪಾನ, ಜೂಜು, ಮೋಜು, ಸಂಗೀತಗಳನ್ನು ದೂರವಾಗಿರ್ತಾನೆ. ಔರಂಗಜೇಬನು ಅಕ್ಬರ್ನಿಂದ ಉದಾರನೀತಿ ಕೈಬಿಟ್ಟು ಜಸಿಯಾ ತೆರಿಗೆಯನ್ನು ಮತ್ತೆ ಹಿಂದೂಗಳ ಮೇಲೆ ಹೇರ್ತಾನೆ.
ಹಿಂದೂ ಜಾತ್ರೆಗಳು, ಬೋಧನೆಗಳು, ಆಚರಣೆಗಳು ನಿಷೇಧ ಮಾಡ್ತಾನೆ. ಇನ್ನು ಸಿಖ್ಖರ ದಂಗೆ ಆಗ್ತದೆ. ಔರಂಗಜೇಬ ಮತೀಯ ಧೋರಣೆಗಳಿಂದ ಸಿಖ್ ಗುರು ತೇಜ್ ಬಹದ್ದೂರನ್ನು ದೆಹಲಿ ಬಹಿರಂಗವಾಗಿ ಕೊಲ್ತಾನೆ. ಹೀಗಾಗಿ ಅವನ ಮಗ ಗುರು ಗೋವಿಂದ್ ಸಿಂಗ್ ಇಡೀ ಸಿಖ್ ಸಮುದಾಯಕ್ಕೆ ವೀರದೀಕ್ಷೆ ನೀಡ್ತಾನೆ. ವೀರದೀಕ್ಷೆ ಪಡೆದವರಿಗೆ ಸಿಂಗ್ ಅಥವಾ ಸಿಂಹ ಎಂದು ನಾಮಾಂಕಿತ ಮಾಡಲಾಗ್ತದೆ. ಮುಂದುವರೆದು ಅವರು ಏನು ಸಿಖ್ಖರು ಪಂಚ ಕಕಾರಗಳನ್ನು ಏನು ಮಾಡ್ತಾರೆ, ಧರಿಸ್ಬೇಕಾಗಿರ್ತದೆ. ಕಕಾರ ಅಂದರೆ ಕ ಅಂದರೆ ಕೇಶ, ಉದ್ದವಾದ ಕೂದಲು. ಇನ್ನು ಕಂಗ ಅಂದರೆ ಬಾಚಣಿಕೆ, ಕೃಪಾನ ಅಂದರೆ ಕಿರುಗತ್ತಿಯನ್ನು ಹೊಂದಿರುವುದು, ಕಚ್ಚೆ ತುಂಡು ಇಜಾರನ್ನು ಹೊಂದಿರೋದು, ಕಂಕಣ ಕಬ್ಬಿಣದ ಬಳೆಯನ್ನು ಧರಿಸಬೇಕಾಗಿರುತ್ತೆ. ಇವು ಪಂಚ ಕಕಾರಗಳನ್ನು <clears throat> ಗುರು ಗೋವಿಂದ್ ಸಿಂಗ್ ಬೋಧಿಸ್ತಾರೆ. ಇನ್ನು ಮೊಘಲರ ಆಡಳಿತ ಸಾಮ್ರಾಜ್ಯದ ಪ್ರಾಂತವನ್ನು ಸುಭಾ ಅಂತ ಕರೆದ್ರೆ, ಜಿಲ್ಲೆಯನ್ನು ಸರ್ಕಾರ ಅಂತ ಕರಿತಾ ಇದ್ರು, ತಾಲೂಕನ್ನು ಪರಗಣ ಅಂತ ಕರಿತಾ ಇದ್ರು. ನಗರಗಳಲ್ಲಿ ಕೊತ್ವಾಲ್ ಎಂಬ ಅಧಿಕಾರಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ತಾ ಇದ್ದ. ಇನ್ನು ಕಂದಾಯ ವ್ಯವಸ್ಥೆಯೊಳಗೆ ಅಕ್ಬರ್ನ ಮಂತ್ರಿ ರಾಜ ತೋದರಮಲ್ಲ ಕಂದಾಯ ಪದ್ಧತಿಯನ್ನು ರೂಪಿಸಿದ. ಭೂಮಿಯ ಫಲವತ್ತತೆ ಆಧಾರದ ಮೇಲೆ ಕಂದಾಯವನ್ನು ನಿಗದಿ ಮಾಡಲಾಗ್ತಾ ಇತ್ತು. ಇದು ನಿಮ್ಗೆ ಗೊತ್ತಿದೆ. ಸಾಂಸ್ಕೃತಿಕ ಕೊಡುಗೆಗಳಂದರೆ ಅಕ್ಬರ್ನ ಆಸ್ಥಾನದೊಳಗೆ ಅಬ್ದುಲ್ ಫಜಲ್, ನಿಜಾಮುದ್ದೀನ್ ಬದೌನಿ ಎಂಬುವರು ಇತಿಹಾಸಕಾರರಾಗಿದ್ದರು. ಅಕ್ಬರ್ ನಾಮ ಅಬ್ದುಲ್ ಫಜಲ್ನ ಪ್ರಸಿದ್ಧವಾದ ಕೃತಿಯಾಗಿದೆ. ಆ ಮೊಘಲ್ ರಾಜಕುಮಾರ ದಾರಾ ಶಕೋ ಶ್ರೇಷ್ಠ ವಿದ್ವಾಂಸ. ಭಗವದ್ಗೀತೆಯಿಂದ ಭಾಷಾಂತರ ಮಾಡಿದ ಕೀರ್ತಿ ದಾರಾ ಶಕೋರಿಗೆ ಸಲ್ತದ. ತುಳಸಿದಾಸರ ಪ್ರಸಿದ್ಧ ಕೃತಿ ರಾಮಚರಿತ ಮಾನಸ ಇದೇ ಕಾಲದ್ದು. ಅಕ್ಬರ್ನ ಆರಂಭದೊಳಗೆ ಹುಮಾಯೂನ್ ಸಮಾಧಿ ದೆಹಲಿಯೊಳಗಡೆ ನಿರ್ಮಾಣ ಮಾಡಲಾಗಿದೆ. ಇನ್ನು ಅದೇ ರೀತಿ ಅಕ್ಬರ್ನು ಫತೇಪುರ್ ಸಿಕ್ರಿಯೊಳಗೆ ಆಗ್ರಾದ ಸಮೀಪ ನೂತನವಾದ ರಾಜಧಾನಿಯನ್ನು ಕಟ್ಟಿಸಿದ. ಫತೇಪುರ್ ಸಿಕ್ರಿಯೊಳಗೆ ಇರುವಂಥ ಜಾಮಿಯಾ ಮಸೀದಿ ಪ್ರವೇಶ ದ್ವಾರ ಅಂದರೆ ಬುಲಂದ ದರ್ವಾಜ ಭಾರತದೊಳಗೆ ಅತ್ಯುನ್ನತವಾದ ಎತ್ತರವಾದಂತಹ ಏನು ದರ್ವಾಜ್ ಆಗಿದೆ ಅಂತ ಅರ್ಥ. ಇನ್ನು ಮುಂದುವರೆದು ಶಹಜಾನ್ ಆಗ್ರಾ ಕೋಟೆಯೊಳಗಡೆ ಮೋತಿ ಮಹಲ್ ಅರಮನೆಯನ್ನು ನಿರ್ಮಿಸ್ತಾನೆ, ಇದು ಗೊತ್ತಿದೆ. ದೆಹಲಿಯ ಪ್ರಸಿದ್ಧ ಕೆಂಪು ಕೋಟೆಯನ್ನು ಕೂಡ ಶಹಜಾನ್ ಕಟ್ಟಿಸ್ತಾನೆ. ಮೂಲಭೂತವಾದಿಯಾಗಿದ್ದ ಔರಂಗಜೇಬ್ ಚಿತ್ರಕಲೆಗೆ ಪ್ರೋತ್ಸಾಹನ ನೀಡಂಗಿಲ್ಲ, ಇದು ನಿಮ್ಗೆ ಗೊತ್ತಿದೆ. ಇನ್ನು ಅಕ್ಬರ್ನ ಕಾಲದೊಳಗೆ ಸಂಗೀತ ಕಲೆಗೆ ಪ್ರೋತ್ಸಾಹ ನೀಡಲಾಗಿತ್ತು. ಅವನ ಆಸ್ಥಾನದೊಳಗೆ 7 ಸಂಗೀತಗಾರನ 7 ತಂಡಗಳಾಗಿ ವಿಭಾಗ ಮಾಡ್ತಾನೆ, ಇದು ಗೊತ್ತಿರಲಿ. ಇನ್ನು ದಿನಕ್ಕೊಂದಂತೆ ಅಕ್ಬರ್ ತನ್ನ ಸಂಗೀತ ಕಚೇರಿ ನಡೆಸ್ತಾ ಇದ್ದರು. ತಾನ್ಸೇನ್ ಅಕ್ಬರ್ನ ಆಸ್ಥಾನದೊಳಗೆ ಸಂಗೀತಗಾರರಾಗಿದ್ದ. ಜಹಾಂಗೀರ್ ಶಹಜಾನ್ ಕಾಲದಲ್ಲಿ ಸಂಗೀತಕ್ಕೆ ಪ್ರೋತ್ಸಾಹ ಸಿಕ್ತು. ಆದರೆ ಔರಂಗಜೇಬ್ ಸಂಗೀತವನ್ನು ನಿಷೇಧ ಮಾಡ್ತಾನೆ, ಇದು ನಿಮ್ಗೆ ಗೊತ್ತಿರಬೇಕು. ಇನ್ನು ನಾದಿರ್ ಶಾ ಎಂಬ ಪರ್ಷಿಯಾದ ದಾಳಿಕೋರ ಏನು ಮಾಡ್ತಾನೆ, ಜಗತ್ ಪ್ರಸಿದ್ಧ ಕೊಹಿನೂರ್ ಹಾಗೂ ಶಹಜಾನನ ಮಯೂರ್ ಸಿಂಹಾಸನವನ್ನು ಒಯ್ತಾನೆ. ಇನ್ನು ಮುಂದುವರೆದು ಮರಾಠರ ಬಗ್ಗೆ ತಿಳ್ಕೊಳ್ತಾದ್ರೆ, ಮರಾಠರು ಛತ್ರಪತಿ ಶಿವಾಜಿ ಮರಾಠ ಮನೆತನ, ಮರಾಠರು ಮಠದ ಸ್ಥಾಪಕ ಯಾರ? ಶಿವಾಜಿ. ಶಿವಾಜಿ ಬಾಲ್ಯ ಬಗ್ಗೆ ತಿಳ್ಕೋದಾದ್ರೆ ಶಿವಾಜಿಯ ಪುಣೇರಿಯ ಶಿವನೇರಿ ದುರ್ಗ ಜನಿಸ್ತಾರ. ಇವರ ತಂದೆ ಶಹಾಜಿ ಭೋಸ್ಲೆ ಆಗಿರ್ತಾರೆ ಮತ್ತು ತಾಯಿ ಜೀಜಾಬಾಯಿ ಆಗಿರ್ತಾರೆ. ಇವರ ಗುರು ದಾದಾಜಿ ಕೊಂಡದೇವರಾಯ ಮತ್ತು ತಾನಾಜಿ ಮಾಲಾಸುರೆ ಇವರು ಕೂಡ ಗುರು ಆಗಿರ್ತಾರೆ. ಶಿವಾಜಿಯ ಆರಂಭದ ಸಾಹಸಗಳ ಬಗ್ಗೆ ತಿಳ್ಕೊಳ್ಳೋದಾದ್ರೆ 19ನೇ ವರ್ಷದೊಳಗೆ ವಿಜಯಪುರದ ಆದಿಲ್ ಶಾನ ಅಧೀನದಲ್ಲಿದ್ದ ತೋರಣದುರ್ಗ ಕೋಟೆಯನ್ನು ವಶಪಡಿಸಿಕೊಳ್ತಾನೆ. ಶಿವಾಜಿಯು ಅಫ್ಜಲ್ ಖಾನ್ ಮೋಸಕ್ಕೆ ಬೀಳದೆ ಹುಲಿಯ ವ್ಯಾಘ್ರನಖದಿಂದ, ವ್ಯಾಘ್ರ ಒಂದು ಉಗುರಿನಿಂದ ಖಾನನ್ನು ಕೊಲ್ತಾನ. ಔರಂಗಜೇಬ್ ಶಾಯಿಸ್ತ ಖಾನನ್ನು ಶಿವಾಜಿ ನಿಗ್ರಹ ಕಳಿಸಿಕೊಟ್ಟ. ಆದರೆ ಶಿವಾಜಿ ಶಾಯಿಸ್ತ ಖಾನ್ ಕೂಡ ಉಪಾಯದಿಂದ ಸೋಲಿಸ್ತಾನೆ. ಇವೆಲ್ಲ ಗೊತ್ತಿರಲಿ ನಿಮಗೆ.
ಶಿವಾಜಿ ಪಟ್ಟಾಭಿಷೇಕ ರಾಯಗಢದೊಳಗೆ ಅತ್ಯಂತ ವೈಭವದಿಂದ ನಡೀತದ. ಇನ್ನು ಅವನು ಛತ್ರಪತಿಯನ್ನು ಬಿರುದು ಧರಿಸ್ತಾನ. ತನ್ನ ರಾಜ್ಯವನ್ನು ಹಿಂದವಿ ಸ್ವರಾಜ್ ಅಂತ ಕೂಡ ಛತ್ರಪತಿ ಶಿವಾಜಿ ಅವರು ಕರೀತಾರೆ. ಮುಂದುವರೆದು ಶಿವಾಜಿಯ ಆಡಳಿತ ಬಗ್ಗೆ ನೋಡ್ಕೊಳ್ಳೋದಾದರೆ, ಆಡಳಿತದೊಳಗೆ ಸಹಕಾರ ನೀಡಲು ಅಷ್ಟು ಪ್ರಧಾನ ಎಂಬ 8 ಮಂತ್ರಿಗಳಿದ್ದರು. ಪ್ರಧಾನಮಂತ್ರಿಯನ್ನು ಪೇಶ್ವೆ ಅಂತ ಕರಿತಾ ಇದ್ರು. ಇಲ್ಲಿ ಪೇಳ್ವೆ ಅಂತಾಗಿದೆ, ಪೇಶ್ವೆ ಅಂತ ಕರಿತಾ ಇದ್ರು. ಇದು ಗೊತ್ತಿರಲಿ ನಿಮಗೆ. ಶಿವಾಜಿಯು ಗೆರಿಲ್ಲಾ ಯುದ್ಧ ತಂತ್ರವನ್ನು ಬಳಸ್ತಾ ಇದ್ದ. ಗೆರಿಲ್ಲಾ ಯುದ್ಧ ಯೋಧರಿಗೆ ರಕ್ಷಣೆ ಪಡೆಯಲು ಕೋಟೆ ಅತ್ಯುತ್ತಮ ಸ್ಥಳ ಆಗಿದ್ದರು. 240 ಕೋಟೆ, 111 ಕೋಟೆಗಳು ಅವನು ಕೂಡ ಕಟ್ಟಿದ್ರು. 111 ಕೋಟೆಯನ್ನು ಶಿವಾಜಿನೇ ಕಟ್ಟಿದ್ದ ಅಂತ ನಮ್ಗೆ ಗೊತ್ತಾಗಲಿ. ಇನ್ನು ಚಿಕ್ಕ ಚಿಕ್ಕ ತಂಡಗಳಲ್ಲಿ ಶತ್ರುಗಳ ಮೇಲೆ ಹಠಾತ್ತನೆ ದಾಳಿ ಮಾಡುವಂತಹ ಅಥವಾ ಕಾಟ ಕೊಡುವಂಥ ಯುದ್ಧ ತಂತ್ರಕ್ಕೆ ನಾವು ಗೆರಿಲ್ಲಾ ವಾರ್ಫೇರ್ ಅಂತ ಹೇಳ್ತೀವಿ. ಶಿವಾಜಿಯ ಗುರು ಸಮರ್ಥ ರಾಮದಾಸರು ಒಮ್ಮೆ ಶಿವಾಜಿ ಎಲ್ಲಿಗೆ ಬಂದು ಒಂದು ಭಿಕ್ಷಾಪಾತ್ರೆಯನ್ನು ಚಾಚಿದಾಗ ತನ್ನ ರಾಜ್ಯವನ್ನೇ ಅವರಿಗೆ ಒಪ್ಪಿಸಿಕೊಳ್ತು ಕೊಡ್ತಾನೆ. ಇದರಿಂದ ರಾಮದಾಸರು ಏನು ಹೇಳ್ತಾರಂತಂದ್ರೆ ಅದನ್ನು ಸ್ವೀಕರಿಸ್ತಾರೆ, ಆ ರಾಜ್ಯವನ್ನು ಸ್ವೀಕರಿಸಿ ಶಿವಾಜಿಗೆ ಮತ್ತೆ ಹಿಂದಿರುಗಿಸ್ತಾರೆ. ನನ್ನ ಪರವಾಗಿ ನೀನೇ ಒಂದು ರಾಜ್ಯವಾಳು ಆಳು ಅಂತ ಕೊಡ್ತಾರೆ. ಈ ರೀತಿ ರಾಮದಾಸರು ಮಾಡ್ತಾರೆ. ರಾಮದಾಸರ ಪ್ರೇರಣೆಯಿಂದ ಸುಮಾರು 1200 ಗರಡಿ ಮನೆಗಳನ್ನು ಮಹಾರಾಷ್ಟ್ರ ಒಳಗಡೆ ಏನು ಮಾಡ್ತಾರೆ, ಸ್ಥಾಪನೆ ಮಾಡ್ತಾರೆ ಅಂತ ಗೊತ್ತಾಗ್ತದೆ. ಇನ್ನು ಕಾಲಗಳನ್ನು ನೋಡೋದಾದರೆ ಬಾಬರ್ 1526ರಿಂದ 1536ರವರೆಗೆ ಆಳ್ವಿಕೆ ಮಾಡಿದರೆ, ಅಕ್ಬರ್ 1556ರಿಂದ 1605ರವರೆಗೆ ಸುಮಾರು 41 ವರ್ಷಗಳ ಕಾಲ ಆಳ್ವಿಕೆ ಮಾಡ್ತಾನೆ. ಔರಂಗಜೇಬ್ ಕೂಡ ಅದಷ್ಟೇ ಸುಮಾರು ಒಂದು ಸುಮಾರು ಒಂದು 48 ವರ್ಷಗಳ ಕಾಲ ಆಳ್ವಿಕೆ ಮಾಡ್ತಾನೆ, 1659ರಿಂದ 1707. ಶಿವಾಜಿ 1627ರಿಂದ 1680ರವರೆಗೆ ಆಳ್ವಿಕೆ ಮಾಡಲಾಗ್ತದೆ. ಇನ್ನು ಹೊಸ ಪದಗಳು ನೋಡೋದಾದರೆ ಕಲಿತನ ಅಂದರೆ ಶೂರತನ. ಇನ್ನು ಅದೇ ರೀತಿ ಪುತ್ತಳಿ ಅಂತಂದರೆ ವಿಗ್ರಹ, ಕೊತ್ವಾಲ್ ಅಂದರೆ ಕೋಟೆ ಅಥವಾ ನಗರ ರಕ್ಷಕ ಅಂತ ಹೇಳ್ಬಹುದಾಗಿದೆ. ಇನ್ನು ಸರ್ದಾರ್ ಅಂದರೆ ಮುಖ್ಯ ಅಧಿಕಾರಿ, ಜಶಿಯಾ ಅಂದರೆ ಹಿಂದೂ ಜನರ ಮೇಲೆ ವಿಧಿಸಿದ ತಲೆಗಂದಾಯ, ಹಿಂದವಿ ಸ್ವರಾಜ್ ಅಂದರೆ ಹಿಂದೂ ಸ್ವರಾಜ್ಯ ಅಂತ ಅರ್ಥ ಆಗ್ತದೆ. ಈ ರೀತಿಯಾಗಿ ನಾವೇನು ಮಾಡ್ಬೋದು, ಈ ಒಂದು 15ನೇ ಅಧ್ಯಾಯ ಮೊಘಲರು ಮತ್ತು ಮರಾಠರ ಬಗ್ಗೆ ತಿಳ್ಕೊಳ್ಬೋದು. ಮುಂದಿನ ತರಗತಿಯಲ್ಲಿ ನಾವು 6ನೇ ತರಗತಿಯೊಳಗೆ ಬರುವಂತಹ ಅಧ್ಯಾಯ 16 ಯಾವುದು, ಭಾರತೀಯ ವೈಚಾರಿಕತೆ ಮತ್ತು ಭಕ್ತಿ ಪಂಥದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಇದರೊಳಗೆ ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ಬಸವೇಶ್ವರರು, ಆಮೇಲೆ ಅದೇ ರೀತಿ ಮೀರಾಬಾಯಿ, ಚೈತನ್ಯರು, ಕಬೀರರು, ಈ ರೀತಿಯಾದಂಥ ಪಂಥಗಳು ಬರ್ತಾ ಹೋಗ್ತಾವ. ಅದರ ಬಗ್ಗೆ ನಾವು ಸಂಪೂರ್ಣವಾಗಿ ಚರ್ಚೆ ಮಾಡ್ತಾ ಹೋಗೋಣ. ನೀವೇನಾದರೂ ನನ್ನ ವಿಡಿಯೋಗಳನ್ನು ಇನ್ನೂ ಕೂಡ ಎಲ್ಲ 6ನೇ ತರಗತಿಯ ಸುಮಾರು 15 ವಿಡಿಯೋಗಳನ್ನು ವೀಕ್ಷಿಸದೇ ಇದ್ದರೆ ಅದರ ಲಿಂಕ್ ಕೂಡ ನಾನು ಇನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅದರಲ್ಲಿ ಸಪ್ರೇಟ್ ಅಂತ ಪ್ಲೇಲಿಸ್ಟ್ ಕೂಡ ಇದೆ, ನನ್ನ ಚಾನಲ್ ಹೋಗಿ ನೀವು ವಿಸಿಟ್ ಮಾಡ್ಬೋದು. ಸಮಯ ಸಿಕ್ಕಾಗ ನೀವು ಅದನ್ನು ಏನು ಮಾಡ್ಬೋದು, ಆಡಿಯೋ ಮುಖಾಂತರ ಕೇಳ್ಬೋದು. ಇದು ನಿಮಗೆ ಒಂದು ರಿವಿಷನ್ ಅಥವಾ ಒಂದು ರಿಕ್ಯಾಪ್ ಆಗಲಿಕ್ಕೆ ತಯಾರಿ ಆಗ್ತದೆ. ಮತ್ತು ನಿಮ್ಮ ಸ್ನೇಹಿತರು ಕೂಡ ಇದು ಬಳಕೆ ಆಗ್ಬೋದು ಅಂತ ನಾನು ಇಷ್ಟಪಡ್ತಾ ಇದ್ದೀನಿ. ಅದಕ್ಕೋಸ್ಕರ ಅವರಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡಿ ಮತ್ತು ನೀವೆಲ್ಲ ಉಪಯೋಗವನ್ನು ಪಡೆಯಿರಿ ಅಂತ ಹೇಳ್ತಾ ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ತರಗತಿಯಲ್ಲಿ ನಾವು ಅಧ್ಯಾಯ 16 ಭಾರತೀಯ ವೈಚಾರಿಕತೆ ಮತ್ತು ಭಕ್ತಿ ಪಂಥ ಒಳಗಡೆ ಭೇಟಿಯಾಗೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.